ನಮಸ್ಕಾರ ವೀಕ್ಷಕರ, Garuda Bete Kannada News ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಮ್ಮ ವಾಹಿನಿಯ ವತಿಯಿಂದ ಕರ್ನಾಟಕ ಪೊಲೀಸರಿಗೆ ಧನ್ಯವಾದಗಳು. ಯಾಕೆ ಅಂತೀರಾ? ಈ ಸುದ್ದಿ ನೋಡಿ. ಮೊನ್ನೆ ತಾನೇ ಸಾವಿಗೀಡಾದ ಖ್ಯಾತ ಪತ್ರಕರ್ತ ಬಸವರಾಜ್ ಖಾನಗೊಂಡ ಅವರ ಕೇಸನ್ನ ಸರಿಯಾಗಿ ತನಿಖೆ ಮಾಡಿ ಅದು ಅಪಘಾತ ಅಲ್ಲ, ಕೊಲೆ ಆಗಿದೆ ಅಂತ ಸಾಬೀತಾಗಿದೆ. ಅಕ್ರಮ ಅಕ್ಕಿ ಸಾಗಾಟ ಮಾಡುವವರ ವಿರುದ್ಧ ಧ್ವನಿ ಎತ್ತಿದ್ದೇ ತಪ್ಪಾಯ್ತಾ? ಇದೀಗ ಕೊಲೆ ಆರೋಪಿ ಅಂಧರಾಗಿದ್ದಾನೆ. ರಬಕವಿ ಮೂಲದ ಅಶ್ಫಾಕ್ ಮುಲ್ಲಾ ಎಂಬಾತ ಕೊಲೆ ಮಾಡಿದ ಆರೋಪಿ ಎನ್ನಲಾಗಿದೆ. ಅಶ್ಫಾಕ್ ಮುಲ್ಲಾ ಎಂಬ ವ್ಯಕ್ತಿ ಅಕ್ರಮ ಅಕ್ಕಿ ಸಾಗಾಟ ಮಾಡುತ್ತಿದ್ದ. ಈ ಬಸವರಾಜ್ ಖಾನಗೊಂಡ ನನಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದ, ಅದಕ್ಕಾಗಿ ಕೊಲೆ ಮಾಡಿದ್ದೇನೆ ಅಂತ ಇದೀಗ ಒಪ್ಪಿಕೊಂಡಿದ್ದಾನೆ. ರಬಕವಿಯ ಬಾರ್ಪೇಟ್ ಗಲ್ಲಿಯ ಅಶ್ಫಾಕ್ ಮುಲ್ಲಾ ಎಂಬ ವ್ಯಕ್ತಿ ಹಾಗೂ ನಂದು ಮತ್ತು ಮಹೇಶ್ ಪವಾಡೆ ಈ ಮೂರು ಜನ ಈ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ. ಜಮಖಂಡಿಯ ಆಲಗೂರು ಮೂಲದ ವ್ಯಕ್ತಿ ಬಸವರಾಜ್ ಖಾನಗೊಂಡ ಈತನ ಬೈಕ್ಗೆ ಅಶೋಕ್ ಲೇಲ್ಯಾಂಡ್ ವಾಹನದಿಂದ ಡಿಕ್ಕಿ ಹೊಡೆಸಿ ಕೊಲೆ ಮಾಡಲಾಗಿದೆ. ಈ ಕೇಸನ್ನು ಗಂಭೀರವಾಗಿ ತೆಗೆದುಕೊಂಡ ಜಮಖಂಡಿ ಪೊಲೀಸರು ಹಗಲು ರಾತ್ರಿ ಎನ್ನದೆ ಪ್ರಾಮಾಣಿಕವಾಗಿ ತನಿಖೆ ನಡೆಸಿ ಇದೀಗ ಕೊಲೆಗಾರರನ್ನು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಪೊಲೀಸರ ಈ ಪ್ರಾಮಾಣಿಕ ಮತ್ತು ದಿಟ್ಟತನದ ಕಾರ್ಯಾಚರಣೆಗೆ ನಮ್ಮ ವಾಹಿನಿ ವತಿಯಿಂದ ಒಂದು ಸಲಾಂ.
ಓಕೆ, ಈಗ ನಮ್ಮ ಇಂಟ್ರೋಗೇಷನ್, ನಮ್ಮ ಇನ್ಕ್ವೈರಿ ಎಂಟನೇ ತಾರೀಕು ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದ್ರೆ, ಎಂಟನೇ ತಾರೀಕು ಬಸವರಾಜ್ ಅವರು, ಅಶ್ಫಾಕ್ ನಮ್ಮ ಪ್ರೈಮ್ ಅಕ್ಯೂಸ್ಡ್ ಎ ಒನ್, ಮತ್ತೆ ಇನ್ನೊಬ್ಬ ರಾಘವೇಂದ್ರ ತೇಲಿ. ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು ಹನ್ನೆರಡು ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ ಟೂ ತೌಸಂಡ್ ಇಲೆವೆನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಲಾಸ್ಟ್ ಕೇಸ್ ಆಗಿದೆ. ಅಲ್ಲಿ ತನಕ ಸುಮಾರು ಹನ್ನೆರಡು ಕೇಸ್ ಆಗಿದೆ. ಅವನಿಗೆ ನಾವು ಗಡಿಪಾರ್ ಕೂಡ ಮಾಡಿದ್ದೀವಿ. ಅವ್ರು ರಾಘವೇಂದ್ರ ಆ, ತೇಲಿ ಅವನ ಮೀಡಿಯೇಷನ್ ಅಲ್ಲಿ ಬಸವರಾಜ್ ಮತ್ತೆ ಅಶ್ಫಾಕ್ ಮತ್ತೆ ಇವರು ರಾಘವೇಂದ್ರ ಮೂರು ಜನ ಅಲ್ಲಿ ಭಾಗೀರಥಿ ಸರ್ಕಲ್ ರಬಕವಿ ಹತ್ತಿರ ಸುಮಾರು ಬೆಳಿಗ್ಗೆ ಎಂಟನೇ ತಾರೀಕಿಗೆ ಹನ್ನೊಂದರಿಂದ ಹನ್ನೊಂದುವರೆ ಮಧ್ಯದಲ್ಲಿ ಇವರು ಮೂರು ಜನ ಭೇಟಿ ಮಾಡಿದರು. ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅವ್ರ ಕಡೆಯಿಂದ ಇನ್ಕ್ವೈರಿ ಮಾಡುವಾಗ ಅವರು ಏನಾದ್ರು ಮೀಡಿಯೇಷನ್ಗೆ ಪ್ಲಾನ್ ಮಾಡಿದ್ರು ಇವರು ಮೂರು ಜನ ಮಧ್ಯದಲ್ಲಿ. ಆ ಮೀಡಿಯೇಷನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದ್ರು ಮಾತುಕತೆ ಮಾಡಿದ್ರು. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ. ಆ ಟೀ ಕುಡಿದ ನಂತರ ಅಶ್ಫಾಕ್ ಮತ್ತೆ ವಾಪಸ್ ಈ ಕಡೆ ಬಂದ.
ಜಮಖಂಡಿ ಕಡೆ, ಮದರ್ಕಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ, ಆ ಕಡೆ ವಾಪಸ್ ಬಂದ. ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ, ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ, ಎರಡು ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ. ಈ ನಡುವೆ ಅಶ್ಫಾಕ್ದು ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ, ಇವ್ರು ಇಬ್ರಿಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ, ಅವರು ಯಾವ ರೀತಿ ಹೆಂಗೆ ಬರ್ತಾರೆ, ನನಗೆ ಲೈವ್ ಲೊಕೇಶನ್ ತರ ಲೈವ್ ಲೈವ್ ನೀಟಾಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಜಮಖಂಡಿ ಕಡೆ ಹೋದ. ಇವ್ರು ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರು ಇಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು. ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡ್ಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವ್ರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದ್ರು. ಹಿಂದಗಡೆ ನಂದು ಮತ್ತೆ ಇವರು ಮಹೇಶ್ ಇಬ್ರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು. ಅವರು ನಿರಂತರವಾಗಿ ಅಶ್ವಾಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ, ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಮದರ್ಕಂಡಿ ಹತ್ತಿರ ಬಂದಾಗ ನಮ್ಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ C C T V camera ಏನೂ ಇಲ್ಲ, ಇನ್ನೂ ವೆರಿಫೈ ಮಾಡ್ತಾ ಇದೀವಿ. ಮದರ್ಕಂಡಿ ಹತ್ತಿರ ಬಂದಾಗ ಅಶ್ವ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕಲ್ಲಿ ಇದ್ರು, ಬಸವರಾಜ್ ಮುಂದೆ ಇನ್ನೊಂದು ಬೈಕಲ್ಲಿ ಹೋಗ್ತಾ ಇದ್ರು. ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ. ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು ನೂರ ನೂರ ಎಂಟ್ನೂರು ಮೀಟರ್ ಮುಂದೆ ಹೋಗಿ ನಂದು ಅಶ್ಫಾಕ್ ಅವ್ರದ್ದು ಗಾಡಿಯಲ್ಲಿ ಕುತ್ಕೊಂತಾರೆ. ಅಶ್ಫಾಕ್ ಅಲ್ಲಿ ಮಿನಿ ಗೂಡ್ಸ್ ವೆಹಿಕಲ್, ಯಾವ ವೆಹಿಕಲ್ ಇಂದ ಆಕ್ಸಿಡೆಂಟ್ ಆಗಿದೆ, ಸಪೋಸೆಡ್ ಆಕ್ಸಿಡೆಂಟ್ ಆಗಿದೆ, ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ. ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ. ಬಂದಾಗ ಬಂದಾಗ ಅವರು ಅಶ್ಫಾಕ್ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು. ಹೇಳುವಾಗ ಹತ್ತಿರ ಬಂದಾಗ ಮದರ್ಕೊಂಡಿ ಆಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಇಂದ ಬರ್ತಾ ಇದ್ರು. ಇಂಟೆನ್ಷನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದು ಬಸವರಾಜ್ ಅವರಿಗೆ front in head in head on collision ಮಾಡಿ ಈ ತರ ಡಿಕ್ಕಿ ಮಾಡಿ, so that it appears as an accident. ಯಾರು ಡೌಟ್ ಮಾಡಿಲ್ಲ, ಇನ್ಕ್ವೈರಿ ಆಗಿಲ್ಲ ಅಂದ್ರೆ it appears as a normal accident. ಆ ತರ ಆಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು. ಮಹೇಶ್ ಆ ಬೈಕ್ ಮೇಲೆ, ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿ ಗುಡ್ಸ್ ವೆಹಿಕಲ್ ಮೇಲೆ ಬೈಕ್ ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರು. ಇವರು ಇಬ್ರು ಯೂಸುಫ್ ಅಂತ ಅಶ್ಫಾಕ್ ಅವ್ರದ್ದು ಬ್ರದರ್ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು ವೆಹಿಕಲ್ ಬೇರೆ ಕಡೆ ಹೈಡ್ ಮಾಡ್ತೀವಿ, ಪೊಲೀಸ್ಗೆ ಏನು ಗೊತ್ತಾಗಿಲ್ಲ, ಟ್ರೇಸ್ ಆಗಿಲ್ಲ ಅಂದ್ರೆ ಟೂ ತ್ರೀ ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗ್ಬಹುದು ಅಂತ ಏನಾದ್ರು ಪ್ಲಾನಿಂಗ್ ಇತ್ತು.
Bureau report, Garuda Bete Kannada news, Jamkhandi.